ಕನ್ನಡದ ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್ ಅನ್ನೋಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಮನೆ ಮಾತಾಗಿದೆ. ರಾಜ್ಯದಲ್ಲಿ ಸಾವಿರಾರು ಜನ ಬಿಗ್ ಬಾಸ್ ಶೋ ನೋಡೋದೇ ಕಿಚ್ಚ ಅವರ ಮಾತುಗಳನ್ನು ಕೇಳಲು. ಹೀಗಿದ್ದಾಗ ಕಿಚ್ಚ ಸುದೀಪ್ ಅವರು ಈ ಸೀಸನ್ನಿಂದ ಇರೋದಿಲ್ಲ ಎಂಬ ಮಾತುಗಳು ಸ್ಯಾಂಡಲ್ವುಡ್ನಲ್ಲಿ ಈಗ ಕೇಳಿ ಬರ್ತಿರುವ ಮಾತು. ಹಾಗಾದ್ರೆ ಕಿಚ್ಚ ಅವರನ್ನ ಹೊರತುಪಡಿಸಿ ಯಾರು ಶೋ ನಡೆಸ್ಕೊಡ್ತಾರೆ ಎಂಬ ಕುತೂಹಲ ಪ್ರೇಕ್ಷಕರಲ್ಲಿದೆ. ಆದರೆ ಸ್ವಲ್ಪ ದಿನಗಳ ಹಿಂದೆ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೋಮೋ ಬಿಡುಗಡೆಯಾಗಿತ್ತು. ಅದರಲ್ಲಿ ಕೇವಲ ಲೋಗೋ ಮಾತ್ರ ಬಿಡುಗಡೆಯಾಗಿತ್ತು. ನಿರೂಪಣೆ ಯಾರು ಮಾಡ್ತಾರೆ ಅನ್ನೋ ಕುತೂಹಲವೂ ಹಾಗೆಯೇ ಇತ್ತು. ಸುದೀಪ್ ಅವರೇ ನಿರೂಪಕರು ಎನ್ನುವ ಸಣ್ಣ ಹಿಂಟ್ ಒಂದನ್ನ ಚಾನೆಲ್ನ ಇನ್ಸ್ಟಾಗ್ರಾಮ್ ಖಾತೆಯ ಪೋಸ್ಟ್ನಲ್ಲಿ ಕಿಚ್ಚ ಸುದೀಪ್ ಅವರ ಹೆಸರನ್ನ ಹ್ಯಾಶ್ ಟ್ಯಾಗ್ ಮಾಡುವ ಮೂಲಕ ಜನರಿಗೆ ಸುದೀಪ್ ಅವರು ಶೋನಲ್ಲಿ ಇರ್ತಾರೆ ಎಂಬಂತೆ ಹೇಳಿತ್ತು. ಆದರೆ ಮೊನ್ನೆ ಕಿಚ್ಚ ಸುದೀಪ್ ಎಂದು ಇರುವ ಹ್ಯಾಶ್ ಟ್ಯಾಗ್ ಅನ್ನ ರಿಮೂವ್ ಮಾಡುವ ಮೂಲಕ ಜನರಿಗೆ ನಿರಾಸೆ ಮೂಡಿಸಿದೆ. ಅದರ ಜೊತೆಗೆ ಕೆಲ ದಿನಗಳ ಹಿಂದೆ ಪ್ರೆಸ್ ಮೀಟ್ನಲ್ಲಿಯೂ ಸಹ ಸುದೀಪ್ ಅವರು ವಾಹಿನಿಯು ಅದರ ಬಗ್ಗೆ ತಿಳಿಸ್ತದೆ, ಎಷ್ಟು ವರ್ಷಗಳ ಕಾಲ ನಾನು ಬಿಗ್ ಬಾಸ್ಗೆ ಬಹಳ ಪ್ರೀತಿಯಿಂದ ಸಮಯವನ್ನ ನೋಡಿದ್ದೇನೆ, ಆದರೆ ನನ್ನ ಸಿನಿಮಾ ಕೆಲಸಗಳು ಈ ಕಾರಣದಿಂದ ಹಿನ್ನಡೆಯಾಗ್ತಿದೆ. ಈ ಸೀಸನ್ನಲ್ಲಿ ನಾನು ಇರ್ತೇನೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಈ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಚಾನೆಲ್ ಅವರು ತಿಳಿಸಬಹುದು ಅಂತ ಹೇಳಿದ್ದಾರೆ. ಆದರೂ ಸಹ Colors Kannada ವಾಹಿನಿಯ ಉನ್ನತ ಮೂಲಗಳ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕಿಚ್ಚ ಸುದೀಪ್ ಅವರೇ ನಿರೂಪಕರು ಅಂತ ಹೇಳಲಾಗ್ತಿದೆ. ನಿನ್ನೆ Colors Kannada ವಾಹಿನಿಯು ಬಿಡುಗಡೆ ಮಾಡಿದ ಪ್ರೋಮೋನಲ್ಲಿ ಹೊಸ ನಿರೂಪಕರು ಬದಲಾಗಿರ್ತಾರಾ ಎಂಬ ಪ್ರಶ್ನೆಯನ್ನ ಜನರ ಮುಂದೆ ಇಟ್ಟಿದ್ದಾರೆ. ಇದು ಇನ್ನಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಬಿಗ್ ಬಾಸ್ಗೆ ಕಿಚ್ಚ ಅವರನ್ನ ಹೊರತುಪಡಿಸಿ ಬೇರೆ ಯಾರೇ ಬಂದರೂ ನಾವು ನೋಡೋದಿಲ್ಲ ಅಂತ ಈಗಾಗಲೇ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಇದರ ಸಲುವಾಗಿ ಮತ್ತೆ ಸುದೀಪ್ ಅವರೇ ಮುಂದುವರಿಯುವ ಸಾಧ್ಯತೆ ಹೆಚ್ಚಿದೆ. ಇದರ ಜೊತೆಗೆ ಇದು ಒಂದು ಪ್ರಮೋಷನ್ಗೋಸ್ಕರ ಮಾಡ್ತಿರುವ ಸ್ಟ್ರಾಟರ್ಜಿ ಅಂತ ಸಹ ಹೇಳಲಾಗ್ತಿದೆ. ಏನೇ ಇದ್ರೂ ವಾಹಿನಿಯು ಅಧಿಕೃತವಾಗಿ ಘೋಷಣೆ ಮಾಡುವ ತನಕ ನಾವು ಕಾಯಲೇಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.